ಸ್ನೇಹಿತರೆ, ಇವತ್ತು ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ, ಬೌದ್ಧಿಕವಾಗಿ ಕರ್ನಾಟಕದ ಬಾಳಿನಲ್ಲಿ ಒಂದು ಕೆಟ್ಟ ದುರದೃಷ್ಟದ ದಿನ. ಯಾಕೆ ಅಂದ್ರೆ ನಮ್ಮ ನಡುವಿನ ಬಹಳ ದೊಡ್ಡ ವಿದ್ವಾಂಸರಾದಂತಹ ಪ್ರೊಫೆಸರ್ ಮುಸಫ್ muzaffar assadi ಅವರು ನಿಧನರಾಗಿದ್ದಾರೆ. ಬಹಳ ಚಿಕ್ಕ ವಯಸ್ಸು ಅವ್ರದ್ದು, ನನಗಿಂತ ಮೂರ್ನಾಲ್ಕು ವರ್ಷ ಚಿಕ್ಕವರು. ಅವರ ಸಾವು ವಿದ್ವತ್ ಪ್ರೇಮಿಗಳಿಗೆಲ್ಲ, ಅವರ ಶಿಷ್ಯ ಬಳಗಕ್ಕೆಲ್ಲ ತುಂಬಾ ಆಘಾತವನ್ನು ತಂದಿದೆ. ಅವರೊಬ್ಬ ಶ್ರೇಷ್ಠ ಅಧ್ಯಾಪಕರಾಗಿದ್ರು. ಫೇಸ್ಬುಕ್ ಅಲ್ಲಿ, ವಾಟ್ಸಾಪ್ಗಳಲ್ಲಿ ಅವ್ರ ಶಿಷ್ಯರು ಹಾಕ್ತಾ ಇರುವಂತಹ ಕಾಮೆಂಟ್ಸ್ಗಳನ್ನು ನೋಡಿದ್ರೆ ಪ್ರಾಧ್ಯಾಪಕನ ಸಾರ್ಥಕ ಬದುಕು ಹೇಗಿರುತ್ತದೆ ಅನ್ನೋದಕ್ಕೆ ಅದು ಸಾಕ್ಷಿಯಾಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಅಸ್ಸಾದಿಯವರು ಹೇಗೆ ತಮ್ಮ ತಿಳುವಳಿಕೆಯನ್ನು ನಮ್ಗೆ ಧಾರೆ ಎರೀತಾ ಇದ್ರು, ಹೇಗೆ ವಿದ್ಯಾರ್ಥಿ ಸ್ನೇಹಿಯಾಗಿದ್ರು, ಹೇಗೆ ತಮ್ಮ ಬರಹಗಳನ್ನು ತಿದ್ದು ಕೊಡ್ತಾ ಇದ್ರು, ತಮಗ್ ಮುನ್ನುಡಿ ಬರ್ದಿದ್ರು, ಅವ್ರ ಉಪನ್ಯಾಸಗಳನ್ನು ಎಲ್ಲೆಲ್ಲಿ ಕೇಳದೆ, ಸೆಮಿನಾರ್ಗಳಲ್ಲಿ ಎಲ್ಲೆಲ್ಲಿ ಭಾಗವಹಿಸದೆ, ಅವರೆಷ್ಟು ಸರಳವಾಗಿ ನಮ್ ಜೊತೆ ವಯಸ್ಸಿನ ಅಂತರ ಇಲ್ಲದೆ, ಅಂತಸ್ತಿನ ಅಂತರ ಇಲ್ಲದೆ ಬೆರೀತಾ ಇದ್ರು ಅಂತಲೇ ಎಲ್ಲರೂ ಹೇಳ್ಕೊಂಡಿದ್ದಾರೆ. ಅವರೊಬ್ಬ ಶ್ರೇಷ್ಠ ಅಧ್ಯಾಪಕ ಆಗಿದ್ದಕ್ಕೆ ಸಾಕ್ಷಿಯಾಗಿದೆ. ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ ಒಂದ್ ಬಗೆನಲ್ಲಿ ವಿದ್ವತ್ ಪರಂಪರೆ ಖಿಲ ಆಗ್ತಿರೋ ಕಾ ಕಾಲದಲ್ಲಿ ಅವರು ಅಧ್ಯಾಪಕರಾಗಿದ್ರು, ಪ್ರಾಧ್ಯಾಪಕರಾಗಿದ್ರು. ಹೀಗಾಗಿ ಒಬ್ಬ ಶ್ರೇಷ್ಠ ಗುರುವನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಯಾಕಂದ್ರೆ ಒಬ್ಬ ಶ್ರೇಷ್ಠ ಗುರುವಿಗೆ ನಿವೃತ್ತಿ ಆದ್ಮೇಲೆ ಕೂಡ ವಿದ್ಯಾರ್ಥಿಗಳ ಜೊತೆಗೆ ಒಡನಾಟ ಇರ್ತದೆ. ಒಮ್ಮೆ ಆರಂಭ ಆದ ಈ ಸ್ನೇಹ ಏನಿದೆ, ವಿದ್ಯಾರ್ಥಿಗಳ ಮತ್ತು ಅಧ್ಯಾಪಕರ ಸ್ನೇಹ, ಅದು ಕಾಯಂ ಆಗಿ ಇರುವಂತಹದ್ದು, ಸಾಯುವವರೆಗೂ ಇರುವಂತಹದ್ದು. ಅಂತ ಒಂದು ನಿವೃತ್ತಿ ನಂತರ ವಿದ್ಯಾರ್ಥಿಗಳ ಜೊತೆಗೆ, ಸಂಶೋಧಕರ ಜೊತೆಗೆ, ಲೇಖಕರ ಜೊತೆಗೆ ಒಡನಾಡುವ ಒಬ್ಬ ದೊಡ್ಡ ಸಹೃದಯ ವಿದ್ವಾಂಸನನ್ನು ನಾವು ಕಳ್ಕೊಂಡಿದ್ದೀವಿ. ಎರಡನೇದಾಗಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ರು ಅಸ್ಸಾದಿಯವರು. ಅವರೊಬ್ಬ ನಾಡಿನ ಮುಖ್ಯ ವಿದ್ವಾಂಸರಾಗಿದ್ರು. ಯಾಕಂದ್ರೆ ಯಾವುದನ್ನು ನಾವು ಸಬಾಲ್ಟರ್ನ್ ಅಂತ ಕರಿತೀವಿ, ಅಂಥ ಲೋಕಗಳ ಮೇಲೆ, ಅಂಥ ವಸ್ತುಗಳ ಮೇಲೆ, ವಿಷಯಗಳ ಮೇಲೆ ಅವರು ರಿಸರ್ಚ್ ಮಾಡಿದ್ರು. ಉದಾಹರಣೆಗೆ ಬುಡಕಟ್ಟುಗಳ ಮೇಲೆ ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದ್ರು ಅವರು. ಅನೇಕ ಕರ್ನಾಟಕದ ಸಾಮಾಜಿಕ ರಾಜಕೀಯ ಸಮಸ್ಯೆಗಳಲ್ಲಿ ಅವರು ಅಧ್ಯಯನ ಮಾಡಿ ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸ್ತಾ ಇದ್ರು. ಅವರೊಬ್ಬ ಜನಪ್ರಿಯ ಅಂಕಣಕಾರರಾಗಿದ್ರು. ಒಬ್ಬ ಶ್ರೇಷ್ಠ ಪ್ರಾಧ್ಯಾಪಕ ವಿಶ್ವವಿದ್ಯಾಲಯಕ್ಕೆ ಹೇಗೆ ಗೌರವ ತರಬಹುದು, ಆ ಎಲ್ಲ ಕೆಲಸಗಳನ್ನ ಬಹಳ ಒಳ್ಳೆ ಕನ್ನಡದಲ್ಲಿ ಮಾತಾಡ್ತಾ ಇದ್ರು ಮತ್ತು ಬರೀತಾ ಇದ್ರು. ಬಹುಶಃ ಕರ್ನಾಟಕದಲ್ಲಿ ಕನ್ನಡದಲ್ಲಿ ತಿಳುವಳಿಕೆಯನ್ನ ಹಂಚಿಕೊಳ್ಳುವ ವಿದ್ವಾಂಸರು ಅನೇಕ ಸಲ ಬೇರೆ ಭಾಷೆಗಳಲ್ಲಿ ಹಂಚಿಕೊಳ್ಳಕ್ಕೆ ಆಗಲ್ಲ. ಆದ್ರೆ ಡಿ ಆರ್ ನಾಗರಾಜ ಅಥವಾ assadi ಥರದವರು ಕರ್ನಾಟಕದ ಆಚೆ ಕರ್ನಾಟಕದ ತಿಳುವಳಿಕೆಯನ್ನು ಹಂಚಿಕೊಳ್ಳುವಂತಹ ವಿದ್ವಾಂಸರಾಗಿದ್ರು. ಅಸ್ಸಾದಿಯವರು ಜಗತ್ತಿನ ಅನೇಕ ವಿಶ್ವವಿದ್ಯಾಲಯಗಳಿಗೆ ಹೋಗಿ ಕರ್ನಾಟಕದ ತಿಳುವಳಿಕೆಯನ್ನು ಹಂಚಿಕೊಳ್ಳುವಂತಹ ಒಬ್ಬ ಅಂತಾರಾಷ್ಟ್ರೀಯ ವಿದ್ವಾಂಸರು ಕೂಡ ಆಗಿದ್ರು. ಅಂಥ ಒಬ್ಬ ವಿದ್ವಾಂಸರನ್ನು ನಾವು ಕಳ್ಕೊಂಡಿದ್ದೀವಿ. ಮೂರನೇದಾಗಿ ಅವರೊಬ್ಬ ಚಳುವಳಿಗಾರ. ಪರೋಕ್ಷವಾಗಿ ಅನೇಕ ಚಳುವಳಿಗಳಿಗೆ ಬೇಕಾದಂತಹ ಸಂಶೋಧನೆಗಳನ್ನು ಮಾಡ್ತಾ ಇದ್ದವರು. ಅವರಿಗೆ ಕರ್ನಾಟಕದ ದಮನಿತ ಸಮುದಾಯಗಳ ಮೇಲೆ ಅಪಾರವಾದ ತಿಳುವಳಿಕೆ ಇತ್ತು, ಕಾಳಜಿ ಇತ್ತು. ಒಬ್ಬರ ವಿದ್ವತ್ತು ಅನ್ನೋದು ಕೇವಲ ಅಕಾಡೆಮಿಕ್ ಆಗಿ ವಿಶ್ವವಿದ್ಯಾಲಯಗಳಲ್ಲಿ ಮಾತ್ರ ಬಳಕೆ ಆಗ್ಬೇಕಾಗಿಲ್ಲ. ಒಬ್ಬ ನಿಜವಾದ ವಿದ್ವಾಂಸ ಇನ್ನೊಂದು ಸ್ತರದಲ್ಲಿಯೂ ಸಲ್ಲಬೇಕು. ಅದು ಸಾರ್ವಜನಿಕ ಬದುಕನ್ನು ಪ್ರಭಾವಿಸುವ, ಜನಾಭಿಪ್ರಾಯವನ್ನು ರೂಪಿಸುವ ಕೆಲಸ. ಅದನ್ನೊಬ್ಬ ಒಬ್ಬ ವಿದ್ವಾಂಸ ಮಾಡುವ ಸಮಾಜ ಕಟ್ಟುವ ಕೆಲಸ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಅಂಥ ಒಂದು ಸಮಾಜ ಕಟ್ಟುವ ಕೆಲಸದಲ್ಲಿ ಅಸಾದಿಯವರು ತಮ್ಮ ತಿಳುವಳಿಕೆಯನ್ನು ಶೇರ್ ಮಾಡ್ತಾ ಇದ್ರು, ಅಂಕಣಗಳ ಮೂಲಕ, ಭಾಷಣಗಳ ಮೂಲಕ, ಬೀದಿ ಭಾಷಣಗಳ ಮೂಲಕ. ಅಂಥ ಒಬ್ಬ ಚಳುವಳಿಗಾರನನ್ನು ನಾವು ಕಳ್ಕೊಂಡಿದ್ದೀವಿ. ಕೊನೆಯದಾಗಿ ಅವರೊಬ್ಬ ಬಹಳ ಸಜ್ಜನ ವ್ಯಕ್ತಿಯಾಗಿದ್ರು, ಬಹಳ ಸಹೃದಯ ಸರಳ ವ್ಯಕ್ತಿಯಾಗಿದ್ರು. ಐದಾರು ಭಾಷೆಗಳಲ್ಲಿ ಮಾತಾಡಬಲ್ಲವರಾಗಿದ್ರು ಅವರು. ತುಳು, ಕನ್ನಡ, ಇಂಗ್ಲಿಷ್, ಉರ್ದು, ಹೀಗೆ ಐದಾರು ಭಾಷೆಗಳಲ್ಲಿ ಸಂವಹನ ಮಾಡಬಲ್ಲ ಒಬ್ಬ ವ್ಯಕ್ತಿಯಾಗಿದ್ರು. ಬಹಳ ಸರಳ ವ್ಯಕ್ತಿಯಾಗಿದ್ರು. ವಿದ್ವತ್ತು, ಅಂತಸ್ತು, ಒಂದು ಗರ್ವ ಸಾಧ್ಯತೆ ಇದೆ, ಆದ್ರೆ ಅವ್ರು ಯಾವಾಗ್ಲೂ ಅವ್ರ ಕಾಲನ್ನು ನೆಲದ ಮೇಲೆ ಇರಿಸ್ಕೊಂಡಿದ್ದಂತಹ ಒಬ್ಬ ಸಹೃದಯ, ಸಜ್ಜನ, ಸರಳ ವ್ಯಕ್ತಿ ನಮ್ಮಿಂದ ದೂರ ಆಗಿದ್ದಾರೆ. ಎಂದೂ ಬಾರದ ಲೋಕಕ್ಕೆ ದೂರ ಆಗಿದ್ದಾರೆ. ಅವ್ರು ಇನ್ನೂ ಇಪ್ಪತ್ತು ವರ್ಷ ಕರ್ನಾಟಕದ ಸೇವೆಯನ್ನು ತಮ್ಮ ವಿದ್ವತ್ತಿನ ಮೂಲಕ ಮಾಡಬೇಕಾಗಿದ್ದ ಒಂದು ತಿಳುವಳಿಕೆ ಉಳ್ಳವರಾಗಿದ್ರು. ದುರದೃಷ್ಟವಶಾತ್ ನಾವು ಅವರನ್ನು ಕಳ್ಕೊಂಡಿದ್ದೀವಿ. ಅವ್ರ ಶಿಷ್ಯರಿಗೆ, ಅವ್ರ ಗೆಳೆಯರಿಗೆ, ಎಲ್ರಿಗೂ ಒಂದು ಆಘಾತ ಆಗಿದೆ. ಅವ್ರ ಕುಟುಂಬಕ್ಕೆ ಈ ದುಃಖವನ್ನ, ಅವರ ಸ್ನೇಹಿತರಿಗೆ, ಅವರ ಶಿಷ್ಯರಿಗೆ ಈ ದುಃಖವನ್ನ ಸಹಿಸಿಕೊಳ್ಳೋ ಶಕ್ತಿ ಬರಲಿ ಅಂತ ಹೇಳಿ ಹಾರೈಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.